ಶಾಸಕರಾದ ಡಾಕ್ಟರ್ ಭರತ್ ಶೆಟ್ಟಿ ವೈ ಅವರ ಮನವಿಯ ಮೇರೆಗೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಿಂದ ಮಂಗಳೂರು ಹಾಗೂ Polali ಯ ನಡುವೆ ನರ್ಮ್ ಬಸ್ ಓಡಾಟ ಆರಂಭಗೊಂಡಿದ್ದು, ಇದರ ಉದ್ಘಾಟನೆ ಮಂಗಳೂರು ಕೆಎಸ್ಆರ್ಟಿಸಿ ನಿಲ್ದಾಣದಲ್ಲಿ ಗುರುವಾರ ನಡೆಯಿತು. ಶಾಸಕರಾದ ಡಾಕ್ಟರ್ ಭರತ್ ಶೆಟ್ಟಿ ವೈ ಉದ್ಘಾಟಿಸಿ ಗ್ರಾಮೀಣ ಭಾಗ ವಾಮಂಜೂರು, ಬೊಂಡಂತಿಲ, Polali ಮಾರ್ಗವಾಗಿ ಸರಕಾರಿ ಬಸ್ ಸೌಲಭ್ಯ ಒದಗಿಸಿಕೊಡುವಂತೆ ಸಾರ್ವಜನಿಕರು ಮನವಿಯನ್ನು ಅರ್ಪಿಸಿದರು. ಈ ಬಗ್ಗೆ ಸರ್ಕಾರದ ಗಮನ ಸೆಳೆದು ಪತ್ರವನ್ನು ಬರೆಯಲಾಗಿತ್ತು. ಇದಕ್ಕೆ ಸ್ಪಂದಿಸಿ ಬಸ್ ಓಡಾಟ ಆರಂಭಗೊಂಡಿದ್ದು, ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆಯಬೇಕು ಎಂದರು. ಗ್ರಾಮೀಣ ಭಾಗದ ರಸ್ತೆ ಅಗಲ ಕಿರಿದಾದ ತಿರುವುಗಳನ್ನು ಹೊಂದಿರುವ ಕಾರಣ ಸಣ್ಣ ಬಸ್ಗಳು ಮಾತ್ರ ಓಡಾಟ ನಡೆಸುತ್ತೆ. ಸಾರ್ವಜನಿಕರಿಗೆ ಅನುಕೂಲವಾಗುವ ಸಮಯದಲ್ಲಿ ಬಸ್ ಸಂಚಾರ ಇರುವಂತೆ ಟೈಮಿಂಗ್ಸ್ ನಿಗದಿ ಮಾಡಲಾಗಿದೆ ಎಂದರು.
ಭಾಳಷ್ಟು ಇಳಿಜಾರು ಮತ್ತು ಹಗ್ಗು ಮೇಲೆ ಕೆಳಗೆ ಇರುವಂಥ ಒಂದು ಪ್ರದೇಶ. ಹಾಗಾಗಿ ದೊಡ್ಡ ಸೈಜಿನ ಬಸ್ ಹೋಗ್ಲಿಕ್ಕೆ ಆಗೋದಿಲ್ಲ. ಮೀಡಿಯಂ ಸೈಜಿನ ಬಸ್ಸನ್ನು ಇವತ್ತು KSRTC ಮೂಲಕ ಆ ರೂಟಿಗೆ ಇವತ್ತು ಉದ್ಘಾಟನೆ ಮಾಡಿ ಆ ಬಸ್ಸನ್ನು ಮೊದಲಾಗಿ ಈ ಬಸ್ಸನ್ನು ಕಳಿಸ್ಲಿಕ್ಕಿದ್ದೇವೆ. ನಂತರ ಜನರ ರೆಸ್ಪಾನ್ಸ್ ಹೇಗಿದೆ ಅಂತ ನೋಡಿ, ಎಷ್ಟು ಜನರು ಬಸ್ನಲ್ಲಿ ಬರ್ತಾರೆ, ಅದರ ಉಪಯೋಗ ಹೇಗೆ ಆಗ್ತದೆ ಅಂತ ನೋಡಿ, ಬೇರೆ ಬಸ್ಸುಗಳು ಅದೇ ರೂಟಿಗೆ ಬೇಕಾಗಿದ್ರೆ ಆ ಬಗ್ಗೆ ಸಹ ಬೇರೆ ಬಸ್ಸುಗಳನ್ನು ಸಹ ಆ ರೂಟ್ನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಕುವಂಥ ಪ್ರಯತ್ನವನ್ನು ಸಹ ಮುಂದಿನ ದಿನದಲ್ಲಿ ಮಾಡಲಿಕ್ಕಿದ್ದೇವೆ. ಮುಖ್ಯವಾಗಿ ಜನರ ಸಹಕಾರವನ್ನು ಸಹ ನಾವು ಬಯಸ್ತಾ ಇದ್ದೇವೆ. ಬಸ್ಸಿನಲ್ಲಿ KSRTCಯಿಂದ ನಾವು ಬಸ್ಸನ್ನು ಹಾಕಿದ್ರು ಸಹ ದೊಡ್ಡ ಸಂಖ್ಯೆಯಲ್ಲಿ ಜನ ಅದರ ಉಪಯೋಗ ಮಾಡ್ಕೊಳ್ಬೇಕಾಗ್ತದೆ. ಜನ ಉಪಯೋಗಿಸಿದ್ರೆ ಮಾತ್ರ ಆ ಬಸ್ಸು ಎಕಾನಮಿಕಲಿ ನಮಗೆ ಆ ರೂಟ್ನಲ್ಲಿ ಓಡಿಸ್ಲಿಕ್ಕೆ ಸಾಧ್ಯ. ಹಾಗೆ ಮತ್ತೊಮ್ಮೆ ಈ ಭಾಗದ ಎಲ್ಲ ಜನರ ಒಂದು ಸಹಕಾರವನ್ನು ಕೋರ್ತಾ.
ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜ ಅವರು ಮಾತನಾಡಿ, ಸ್ಥಳೀಯ ಶಾಸಕರಾದ ಡಾಕ್ಟರ್ ಭರತ್ ಶೆಟ್ಟಿ ವೈ ಅವರು ಸರಕಾರಿ ಬಸ್ಸಿನ ಬೇಡಿಕೆಯನ್ನು ಮಂಡಿಸಿ ಸೌಲಭ್ಯ ಜಾರಿಯಾಗುವಂತೆ ಮಾಡುವಲ್ಲಿ ಶ್ರಮಿಸಿದ್ದಾರೆ ಎಂದು ಶ್ಲಾಘಿಸಿದರು. ಸರ್ಕಾರವು ಸ್ಥಳೀಯವಾಗಿ ಉಚಿತ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಟ್ಟಿರುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುತ್ತಿದ್ದಾರೆ ಎಂದು ಹೇಳಿದರು.
ಒಬ್ಬರು ಇವತ್ತು ಮಹಿಳೆಯರು ಪ್ರಯಾಣ ಮಾಡಬೇಕಾದಂಥ, ಅದು ಧರ್ಮಾರ್ಥವಾಗಿ ಪ್ರಯಾಣ ಮಾಡಲಿಕ್ಕೆ ಅವರಿಗೆ ಅವಕಾಶ ಇರುವಾಗ ಹೆಚ್ಚು ಬಸ್ಸುಗಳ ಬೇಡಿಕೆ ಇದ್ದೇ ಇರ್ತದೆ. ಹಾಗಾಗಿ KSRTC ಅವರು ಇನ್ನೂ ಹೆಚ್ಚಿನ ಬಸ್ಸುಗಳನ್ನು ತರಿಸಬೇಕು. ಶಾಸಕರು ಈಗಾಗಲೇ ಹೇಳಿದ್ದಾರೆ, ಅದು ಜನ ಪರವಾಗಿ ಉಪಯೋಗ ಆಗಬೇಕು. ಅದರ ಉಪಯೋಗದ ಮೇಲೆ ಮುಂದಕ್ಕೆ ಹೆಚ್ಚು ಬಸ್ಸುಗಳನ್ನು ಹಾಕತಕ್ಕಂಥ ಅದಕ್ಕೆ ಕೂಡ KSRTC ಅವರು ಕ್ರಮ ತಗೊಳ್ಬೇಕು. ಯಾತ್ರಾ ಸ್ಥಳಗಳಿಗೆ ಹೋಗುವಂಥ ಸಂಖ್ಯೆ ಜಾಸ್ತಿ ಆಗಿದೆ. ಇವತ್ತು ಗಿನ್ನೆಸ್ ರೆಕಾರ್ಡಲ್ಲಿ, ವರ್ಲ್ಡ್ ರೆಕಾರ್ಡಲ್ಲಿ ಆಗಿದೆ, ಗಿನ್ನೆಸ್ ರೆಕಾರ್ಡ್ ಬಂದಿದೆ. ಬಹುಶಃ ಪ್ರಯಾಣಿಕರ ಸಂಖ್ಯೆ ಇವತ್ತು ಭಾಳಷ್ಟು ಜಾಸ್ತಿ ಆಗಿದೆ.
ಕಾರ್ಯಕ್ರಮದಲ್ಲಿ ಕೆಎಸ್ಆರ್ಟಿಸಿ ವಿಭಾಗದ ಅಧಿಕಾರಿಗಳು, ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಸುರೇಂದ್ರ ಕಂಬಳಿ, ಪದ್ಮನಾಭ ಕೋಟ್ಯಾನ್ ಮತ್ತಿತರರು ಉಪಸ್ಥಿತರಿದ್ದರು.